ಬಂದ್ರೆ ಒಬ್ಬೊಬ್ಬ ಸರಿಯಾಗಿ ಮಾಡ್ಕೊಳ್ತೀವಿ. ಯಾರ ಅಪ್ತಿರ್ ಭೂಮಿ ಅಲ್ಲ, ನಮ್ಗೆ ಕೇಳಿದ್ದೀರಾ ಹೋಗ್ಲಿ. ನಿಮ್ಮ ನೀವೇನು ಅಧಿಕಾರ ತಗೊಬಿಟ್ರೆ ಕೊಟ್ಬಿಟ್ರಿ. ಇಲ್ಲಿ ನಾವು 500 ವರ್ಷದಿಂದ ಬಾಳ್ತಾ ಇರೋರು. ನಾವಿಲ್ಲಿ ರೇಷ್ಮೆ ಬೆಳ್ಕೊಂಡಿದೀವಿ, ಹಾಲು ಕರೀತಾ ಇದೀವಿ, ಕೂಲಿ ಮಾಡ್ತಾ ಇದೀವಿ, ವ್ಯವಸಾಯ ಮಾಡ್ತಾ ಇದೀವಿ, ಏನೇನೋ ಮಾಡ್ಕೊಂಡು ನಾವು ಇಲ್ಲಿ ಕಾಲ ಕಳೀತಾ ಇದೀವಿ ಅಂತ ನೀವು ಯಾರನ್ನ ಹೇಳಿಲ್ಲ ಕೇಳಿಲ್ಲ ತಗೊಂಡು ಜಮೀನ್ ಕೊಟ್ಬಿಟ್ರಿ. ನಾವೇನ್ ಮಾಡೋಣ, ಎಲ್ಗೋಗನೆ? ಎಲ್ಲಾರು ವಿಸ ಕೊಟ್ಬಿಡ್ರಿ, ಇಲ್ಲಿರೋರ್ಗೆಲ್ಲ ಸತ್ತೋಗ್ಬಿಡ್ತೀವಿ.
ಈ ವಿಚಾರವಾಗಿ ಯಾರಾದ್ರೂ ಈ ಅಕ್ವೈರೋ ಅಥವಾ ಈ ಭೂ ಸ್ವಾಧೀನದ ಬಗ್ಗೆ ಯಾರಾದ್ರೂ ಪರವಾಗಿ ಮಾತಾಡಕ್ ಬಂದ್ರೆ ಅವ್ರಿಗೆ ಇಡೀ ಊರಿನಲ್ಲಿ ಹೆಂಗಸರುಗಳನ್ನೆಲ್ಲ ಸೇರಿಸಿ ಪರಕೆ ಸೇವೆ ಮಾಡಿಸ್ತೀವಿ.
ಪರ್ಕೆಲ್ ಹೊಡ್ಕೊಳ್ತೀವಿ.
ಇಲ್ಲಿ ನಮ್ಮೂರಲ್ಲಿ ಪ್ರತಿದಿನ ಒಂದ್ 2000 ಲೀಟರ್ ಹಾಲದೆ. ವರ್ಷ ತಿಂಗಳಿಗೆ ಒಂದ್ 12ರಿಂದ 15 ಲಕ್ಷ ಹಾಲಿನ ಬಿಲ್ ಆಯ್ತದೆ. ಯಾವನ್ ಕೊಡ್ತಾನೆ ಅದನ್ನೆಲ್ಲ?
ಕಬ್ಬು, ಅಡಿಕೆ, ಬಾಳೆ, ರೇಷ್ಮೆ ಎಲ್ಲಾ ಬೆಳೆನೂ ಇದೆ. ಇಂಥ ಭೂಮಿ ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ಒಕ್ಲು ಹೇಳಲ್ಲ. ದಯವಿಟ್ಟು ಅಕ್ವೇರಿಯಂ ನಿಲ್ಲಿಸಿ.
ಕೈ ಮುಗಿದು ಕೇಳ್ತೀವಿ, ಇದನ್ನ ನಿಲ್ಸಿದ್ರೆ ಒಳ್ಳೇದು. ಕೈ ಮುಗಿದಕ್ಕೆ ನೀವು ಬೆಲೆ ಕೊಡ್ಲಿಲ್ಲ ಅಂದ್ರೆ ಪರಕೆ ತಗೋತೀವಿ, ಚಪ್ಪಲಿ ತಗೋತೀವಿ.
ಇಲ್ಲ ಅಂದ್ರೆ ಇನ್ನು ಮುಂದಿನ ಉಗ್ರ ಹೋರಾಟಗಳು ಮಾಡ್ತೀವಿ.
ಅದಕ್ಕೆ ಮುಂದೆ ಆಗೋ ಅನಾಹುತಗಳಿಗೆ ನೀವೇ ಕಾರಣ.